ದೇಶದಲ್ಲೇ ಪ್ರಪ್ರಥಮ ಬಾರಿಗೆ ಇಂಥ ಒಂದು ಕ್ರಮ ಅನುಸರಿಸ್ತಾ ಇರೋದು ಒಂದು ರಾಜ್ಯ ಸರ್ಕಾರ. ಇದೀಗ GBA tender ಕರೆದಿದೆ. 2.8 ಕೋಟಿ ವೆಚ್ಚದಲ್ಲಿ ಬೀದಿ ನಾಯಿಗಳಿಗೆ ಚಿಕನ್ ಮತ್ತು ಎಗ್ ರೈಸ್ ಭಾಗ್ಯ. ಯಾರಿಗುಂಟು ಯಾರಿಗಿಲ್ಲ ಅಂತ ನಾಯಿ ಬಂದ್ ಕೇಳಿತ್ತ ಅಥವಾ ತೆರಿಗೆ ಹೊಡೆಯೋದಕ್ಕೆ ಇನ್ನೊಂದು ಒಂದು ರೂಟ್ ಮಾಡ್ಕೊಂಡಿದೆಯಾ ರಾಜ್ಯ ಸರ್ಕಾರ ಅಂತ ಏನಾಗ್ತಾ ಇದೆ ಅಂತ ಡೀಟೇಲ್ಸ್ ಕೊಡೋದಾದ್ರೆ?
ಎಸ್ ಸಂತೋಷ್, ಈಗಾಗಲೇ ನೋಡ್ಬೋದು, ಎಲ್ಲೋ ಒಂದು ಕಡೆ ಕಾಂಗ್ರೆಸ್ ಸರ್ಕಾರ ಅಧಿಕಾರಕ್ಕೆ ಬರೋದಕ್ಕೆ ಮುಖ್ಯ ಕಾರಣ ಅಂದರೆ ಗ್ಯಾರಂಟಿ ಯೋಜನೆ. ಆ ಗ್ಯಾರಂಟಿ ಯೋಜನೆ ಅಂತ ಬಂದಂಥ ಕಾಂಗ್ರೆಸ್ ಸರ್ಕಾರ ಈಗ ಮತ್ತೊಮ್ಮೆ ಎಲ್ಲೋ ಒಂದು ಕಡೆ ಪ್ರಾಣಿ ಪ್ರಿಯರಿಗೆ ಒಂದು ರೀತಿಯಲ್ಲಿ ಹತ್ರ ಆಗೋದಕ್ಕೆ ಈಗ ಪ್ರಾಣಿಗಳಿಗೆ ಒಂದು ರೀತಿ ಆಹಾರ ಕೊಡೋದಕ್ಕೆ ಮುಂದಾಗಿರುವಂಥದ್ದು. ಅದರಲ್ಲೇ ಪ್ರಮುಖವಾಗಿ ಬೀದಿ ನಾಯಿಗಳಿಗೆ, ಅಂದರೆ ದೇಶದಲ್ಲೇ ಮೊದಲನೇ ಬಾರಿಗೆ ಸ್ಥಳೀಯ ಸಂಸ್ಥೆಗಳಿಂದ ಬೀದಿ ನಾಯಿಗೆ ಊಟ ಕೊಡ್ತಿರೋದು ಯಾವುದನ್ನ ಇತ್ತು ಅಂದರೆ ಅದು ನಮ್ಮ BBMP, ಅಂದರೆ ಈಗೇನು ಗ್ರೇಟರ್ ಬೆಂಗಳೂರು ಆಗಿದೆ ಅದು. ಯಾಕಂದರೆ ಇದುವರೆಗೂ ಕೂಡ ರಾಜ್ಯ ಆಗಿರ್ಬೋದು, ದೇಶದಲ್ಲಾಗಿರ್ಬೋದು, ಯಾವುದೇ ರಾಜ್ಯದಲ್ಲೂ ಕೂಡ ಯಾವುದೇ ಸ್ಥಳೀಯ ಸಂಸ್ಥೆಗಳು ಕೂಡ ಬೀದಿ ನಾಯಿಗೆ ಊಟ ಹಾಕಿರಲಿಲ್ಲ. ಈಗ ಏನು ಕಾಂಗ್ರೆಸ್ ಸರ್ಕಾರ ಎಲ್ಲೋ ಒಂದು ಕಡೆ ಹಣ ಲೂಟಿ ಮಾಡೋದಕ್ಕೆ ಈ ಯೋಜನೆ ತಂದ್ರ ಅನ್ನೋ ಪ್ರಶ್ನೆಯೂ ಕೂಡ ಉದ್ಭವ ಆಗಿರುವಂಥದ್ದು. ಯಾಕಂದರೆ BBMP ವಲಯದ 8 ವಲಯಗಳು ಕೂಡ ಸುಮಾರು 3.5 ಲಕ್ಷ ನಾಯಿಗಳಿದೆ. ಆದರೆ ಇವರು ಟೆಂಡರ್ ಕರೆದಿರೋದು ಕೇವಲ 2 ಕೋಟಿ 88 ಲಕ್ಷಗಳಿಗೆ. ಅಂದರೆ ದಿನ ಒಂದೊಂದು ವಲಯದಲ್ಲಿ 500ರಿಂದ 600 ನಾಯಿಗಳಿಗೆ ನಾವು ದಿನ ಚಿಕನ್ ರೈಸು ಹಾಗೂ ಎಗ್ ರೈಸ್ ಕೊಡ್ತೀವಿ ಅಂತಲೂ ಕೂಡ ಹೇಳಿಕೆ ಕೊಟ್ಟಿರುವಂಥದ್ದು. ಅಂದರೆ ಇಲ್ಲಿ ಪ್ರಶ್ನೆ ಉದ್ಭವ ಹಾಕಿರೋದು 3.5 ಲಕ್ಷ ನಾಯಿ ಅಂದರೆ ಒಂದೊಂದು ವಲಯದಲ್ಲೂ ಸುಮಾರು ಒಂದು 60ರಿಂದ 70 ಸಾವಿರ ನಾಯಿಗಳವೆ. ಬರೀ ಇವರು 500-600 ನಾಯಿಗಳು ಕೊಟ್ಟರೆ ಇದು ಕೂಡ ಕೊಡ್ತಾ ಇಲ್ವ ಅನ್ನೋ ಕೂಡ ಪ್ರಶ್ನೆ ಉಂಟಾಕಿರುವಂಥದ್ದು. ಯಾಕಂದರೆ ಕೊಟ್ಟರೆ ಎಲ್ಲರಿಗೂ ಕೊಡಬೇಕು, ಇಲ್ಲಾಂದ್ರೆ ಯಾರಿಗೂ ಕೊಡಬಾರ್ದು ಅಂತಲೂ ಕೂಡ ಜನಗಳು ಪ್ರಶ್ನೆ ಮಾಡ್ತಾರೆ ಒಂದು ಕಡೆ. ಆದರೆ ಮತ್ತೊಂದು ಕಡೆ ಏನು ತೆರಿಗೆದಾರರು ಅಂದರೆ ಏನೋ ಒಂದು ಆಸ್ತಿ ತೆರಿಗೆ ಕಟ್ತಾರೆ, ಕಾಂಗ್ರೆಸ್ ಸರ್ಕಾರ ಇದೆಲ್ಲ ಲೂಟಿ ಮಾಡೋದಕ್ಕೆ ಈ ರೀತಿ ಮುಂದೆ ಯೋಜನೆ ಮಾಡ್ತಾ ಇರುವಂಥದ್ದು. ಎಲ್ಲ ಒಂದು ಕಡೆ ಬೀದಿ ನಾಯಿ ಹೆಸರಲ್ಲಿ ಕಿಕ್ ಬ್ಯಾಕ್ ಪಡ್ಕೊಂಡು ಈ ರೀತಿ ಗುತ್ತಿಗೆದಾರರ ಹತ್ರ ಈ ರೀತಿ ಒಂದು ಯೋಜನೆ ತರ್ತಾ ಇದೆ. ಇದು ಯಾರಿಗೂ ಕೂಡ ಬೇಡ. ಬೀದಿ ನಾಯಿಗೆ ಊಟ ಹಾಕ್ಬೇಕಂದ್ರೆ ಅವ್ರ ಮನೆಗಳ ಹತ್ರ ಅವರೇ ಹಾಕ್ತಾ ಇದ್ದಾರೆ, ಎಲ್ಲರೂ ಕೂಡ ಸಾರ್ವಜನಿಕರ ಅದಕ್ಕೆಲ್ಲ ಹೆಲ್ಪ್ ಮಾಡ್ತಾ ಇದ್ದಾರೆ. ಆದರೆ ಈ ಅಧಿಕಾರಿಗಳು ಎಲ್ಲ ಒಂದು ಕಡೆ ಹಣ ಲೂಟಿ ಮಾಡೋದಕ್ಕೆ ಈ ರೀತಿ ಯೋಜನೆ ತಂದ್ಬಿಟ್ಟು ಸರ್ಕಾರದ ಬೊಕ್ಕಸಕ್ಕೆ ಕನ್ನ ಹಾಕ್ತಾ ಇದ್ದಾರೆ ಅಂತಲೂ ಕೂಡ ಆರೋಪ ಕೇಳಿ ಬರ್ತಾ ಇರುವಂಥದ್ದು. Santosh.
Yes, thank you Mahesh ತಮ್ಮೆಲ್ಲ ಡೀಟೇಲ್ಸ್ಗಾಗಿ. ನೆಲಮಂಗಲದಲ್ಲಿ ಜಾನುವಾರು ಜಾತ್ರೆಗೆ ಮೀಸಲಿದ್ದಂತಹ ಜಮೀನು ಕಬಳಿಕೆ ಮಾಡಿರುವಂತಹ ಒಂದು ಸುದ್ದಿ ಬರ್ತಾ ಇದೆ. ಶಿವಗಂಗೆ ಕ್ಷೇತ್ರದ ಜಾನುವಾರು ಜಾತ್ರೆಗೆ ಮೀಸಲಿದ್ದಂತಹ ಭೂಮಿ, ಜಾನುವಾರು ಜಾತ್ರೆಗೆ ಮೀಸಲಿದ್ದಂತಹ ಜಮೀನು ಕಬಳಿಕೆ ಮಾಡ್ತಾ ಇದೆಯಾ? ನೆಲಮಂಗಲದಲ್ಲಿ 12 ಎಕರೆ ಜಮೀನು ಒತ್ತುವರಿ ಮಾಡಿರುವಂತಹ ಆರೋಪ. ಶಿವಗಂಗೆ ಕ್ಷೇತ್ರದ ಜಾನುವಾರು ಜಾತ್ರೆಯ ಮೀಸಲು ಭೂಮಿ, ಜಾತ್ರೆ ಸಮಯದಲ್ಲಿ ಸರ್ಕಾರಿ ಜಮೀನು ಒತ್ತುವರಿ ಮಾಡಿ ಮನೆಗಳ ನಿರ್ಮಾಣ ಆಗಿದೆಯಾ ಅಂತ ಕೆಆರ್ಎಸ್ ಪಕ್ಷದಿಂದ ನೆಲಮಂಗಲ ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಕೆ ಮಾಡಲಾಗ್ತಾ ಇದೆ. ಪಹಣಿ ದಾಖಲೆಗಳ ಸಮೇತ ತಹಶೀಲ್ದಾರ್ಗೆ ಮನವಿಯನ್ನ ಸಲ್ಲಿಕೆ ಮಾಡಲಾಗ್ತಾ ಇದೆ. ತಕ್ಷಣ ಭೂಗಳ್ಳರ ವಿರುದ್ಧ ಕ್ರಮ ಕೈಗೊಳ್ಳುವಂತೆ ಒತ್ತಾಯವನ್ನು ಮಾಡಲಾಗ್ತಾ ಇದೆ. ಜಾನುವಾರು ಜಾತ್ರೆಗೆ ಮೀಸಲಿದ್ದಂತಹ ಜಮೀನನ್ನು ಕೂಡ ಭೂಗಳ್ಳರು ಕಬಳಿಕೆ ಮಾಡ್ತಾ ಇದ್ದಾರಾ? ನೆಲಮಂಗಲದಲ್ಲಿ 12 ಎಕರೆ ಜಮೀನು ಒತ್ತುವರಿ ಮಾಡಿರುವಂತಹ ಆರೋಪ.
ಶಿವಗಂಗೆ ಕ್ಷೇತ್ರ ಜಾನುವಾರು ಜಾತ್ರೆಗೆ ಮೀಸಲಿದ್ದಂತಹ ಭೂಮಿ 12 ಎಕರೆ, ಇದನ್ನು ಕೂಡ ಈಗ ಕಬಳಿಕೆ ಮಾಡುವಂತಹ ಕೆಲಸವನ್ನು ಮಾಡ್ತಾ ಇದ್ದಾರೆ ಭೂಗಳ್ಳರು. ಶಿವಗಂಗೆ ಕ್ಷೇತ್ರದ ಜಾನುವಾರು ಜಾತ್ರೆಗೆ ಮೀಸಲಿಟ್ಟಿದ್ದಂತಹ ಜಾಗ. ಇದೀಗ KRS ಪಕ್ಷದವರು ನೆಲಮಂಗಲದ ತಹಶೀಲ್ದಾರ್ಗೆ ಮನವಿಯನ್ನು ಮಾಡಿದ್ದಾರೆ, ಇದನ್ನ ತಡೆಗಟ್ಟಿ ಅಂತ. ಪಹಣಿ ದಾಖಲೆಗಳ ಸಮೇತ ತಹಶೀಲ್ದಾರ್ಗೆ ಮನವಿಯನ್ನು ಸಲ್ಲಿಕೆ ಮಾಡಿದ್ದಾರೆ. ಭೂಗಳ್ಳರನ್ನ ತಕ್ಷಣ ತಾವು ಶಿಕ್ಷೆಗೆ ಒಳಪಡಿಸಬೇಕು, ಇದನ್ನು ನಿಲ್ಲಿಸಬೇಕು ಅಂತ.
ಬೇರೆ ಯಾರಿಗೂ ಮಾಡಿರ್ಬೇಕು.
ಬಾಗಲಕೋಟೆ ಜಿಲ್ಲೆಯಲ್ಲಿ ಒಂದು ಕಡೆ ಪ್ರವಾಹದ ಭೀತಿ ಎದುರಾಗ್ತಾ ಇದೆ ನಿರಂತರವಾದಂಥ ಮಳೆ ಹಿನ್ನೆಲೆ, ಇನ್ನೊಂದು ಕಡೆ ಅಲ್ಲಿರುವಂತಹ ಒಂದು ಐತಿಹಾಸಿಕ ಕೆರೆ ಹೊಂಡ ಖಾಲಿ ಖಾಲಿ ಹೊಡಿತಾ ಇದೆ. ಬಾಗಲಕೋಟೆಯಲ್ಲಿ ಪ್ರವಾಹದ ಭೀತಿ ನಿರಂತರ ಮಳೆಯಿಂದ, ಮತ್ತೊಂದು ಕಡೆ ಐತಿಹಾಸಿಕ ಕೆರೆ ಮತ್ತು ಹೊಂಡ ಖಾಲಿ ಖಾಲಿ ಹೊಡಿತಾ ಇದೆ. ಜಮಖಂಡಿ ತಾಲೂಕಿನ ಕೃಷ್ಣಾ ನದಿಗೆ ಪ್ರವಾಹದ ಭೀತಿ ಇದೆ, ಆದರೆ ಬಾಗಲಕೋಟೆಯ ಮುಚಖಂಡಿ ಕೆರೆ ಮಾತ್ರ ಖಾಲಿ ಖಾಲಿ ಹೊಡಿತಾ ಇದೆ. ಬನಶಂಕರಿ ದೇವಸ್ಥಾನದ ಹೊಂಡದಲ್ಲಿಯೂ ಕೂಡ ನೀರು ಖಾಲಿಯಾಗಿದೆ. ಮಲಪ್ರಭಾ ನದಿಯಿಂದ ನೀರು ತುಂಬಿಸುವಂತೆ ಆಗ್ರಹ ಮಾಡಲಾಗ್ತಾ ಇದೆ. ಕೆನಾಲ್ ಮೂಲಕ ತುಂಬಿಸುವಂತೆ ಸ್ಥಳೀಯರು ಒತ್ತಾಯವನ್ನು ಮಾಡ್ತಾ ಇದ್ದಾರೆ. ಬನಶಂಕರಿ ದೇವಿಯ ದೇವಸ್ಥಾನದ ಮುಂಭಾಗ ಇರುವಂತಹ ಹೊಂಡ ಕೂಡ ಖಾಲಿ ಇದೆ. ಬಾಗಲಕೋಟೆ ಜಿಲ್ಲೆಯ ಮುಚಖಂಡಿ ಕೆರೆ, ಅದು ಬಹಳ ಐತಿಹಾಸಿಕವಾದಂತಹ ಕೆರೆ, ಬ್ರಿಟಿಷರ ಕಾಲದಲ್ಲಿ ಕಟ್ಟಿದ್ದಂತಹ ಕೆರೆ ಅಂತ ಹೇಳಲಾಗುತ್ತೆ. ಆ ಮುಚಖಂಡಿ ಕೆರೆ ನೋಡ್ಬೋದು ತಾವು ಹೇಗಿದೆ ಅದರ ಪರಿಸ್ಥಿತಿ ಇವಾಗ ಅಂತ. ಒಂದು ಚೂರು ಕೂಡ ನೀರಿಲ್ಲ ಅದರಲ್ಲಿ. ಒಂದು ಕಡೆ ಬಾಗಲಕೋಟೆಯಲ್ಲಿ ಕೃಷ್ಣಾ ನದಿಯಲ್ಲಿ ಪ್ರವಾಹದ ಪರಿಸ್ಥಿತಿ, ಆದರೆ ಇಲ್ಲಿರುವಂಥ ಐತಿಹಾಸಿಕ ಕೆರೆ ಮುಚಖಂಡಿ ಕೆರೆ ಖಾಲಿ ಖಾಲಿ ಹೊಡಿತಾ ಇದೆ, ನೀರು ಕೂಡ ಇಲ್ಲ. ಕೆನಾಲ್ ಮೂಲಕ ನೀರು ಹರಿಸಬೇಕು ಅಂತ ಸ್ಥಳೀಯರು ಆಕ್ರೋಶವನ್ನು ಹೊರಹಾಕ್ತಾ ಇದ್ದಾರೆ. ಮಲಪ್ರಭಾ ನದಿಯಿಂದ ನೀರನ್ನು ತುಂಬಿಸಿ ಅಂತ. ಇನ್ಫ್ಯಾಕ್ಟ್ ಬನಶಂಕರಿ ದೇವಸ್ಥಾನದ ಮುಂದೆ ಇರುವಂತಹ ಹೊಂಡ ಕೂಡ ಅದು ಕೂಡ ಖಾಲಿ ಖಾಲಿ ಹೊಡಿತಾ ಇದೆ. ಇಷ್ಟು ಮಳೆ ಬರ್ತಾ ಇದೆ, ಇಷ್ಟು ನೀರಿದೆ, ಆದರೆ ಇಲ್ಲಿ ಯಾವುದು ನೀರು ಬರ್ತಾ ಇಲ್ಲ ಅಂತ. ಬೆಳಗಾವಿಯಲ್ಲಿ ಅಕ್ಕಿಯ ಮೇಲೆ ಸಂವಿಧಾನ ಪೀಠಿಕೆಯನ್ನ ತಂದಿದ್ದಾರೆ. ಸಂವಿಧಾನ ಪೀಠಿಕೆ ಮೂಲಕ ಗಮನ ಸೆಳೆದಂತಹ ಸದಸ್ಯೆ. ಬೆಳಗಾವಿಯಲ್ಲಿ ಅಕ್ಕಿಯ ಮೇಲೆ ಸಂವಿಧಾನ ಪೀಠಿಕೆಯನ್ನು ತಂದಿದ್ದಾರೆ. ಸಂವಿಧಾನ ಪೀಠಿಕೆ ಮೂಲಕ ಗಮನ ಸೆಳೆದಿದ್ದಾರೆ ಅಲ್ಲಿನ ಪಂಚಾಯಿತಿ ಸದಸ್ಯೆ ತಿರುಮಲ ವಿಲಾಸ ಕಾಂಬಳೆ ಪಂಚಾಯಿತಿ ಸದಸ್ಯೆ, ಅಥಣಿ ತಾಲೂಕು ನದಿ ಇಂಗಳಗಾವ ಗ್ರಾಮ ಪಂಚಾಯಿತಿಯ ಸದಸ್ಯೆ.
ಅಕ್ಕಿ ಕಲಾಕೃತಿಗೆ ಸಾರ್ವಜನಿಕರಿಂದ ಭಾರಿ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ. ಅಕ್ಕಿ ಮೇಲೆ ನಿಖರವಾಗಿ ಮೂಡಿದಂತಹ ಸಂವಿಧಾನ ಪೀಠಿಕೆ, ಸಂವಿಧಾನವನ್ನು ಬೆಳೆಸೋಣ ಎಂದ ಸದಸ್ಯೆ ತಿರುಮಲ. ಬೆಳಗಾವಿಯಲ್ಲಿ ಅಕ್ಕಿಯ ಮೇಲೆ ಸಂವಿಧಾನ ಪೀಠಿಕೆಯನ್ನು ಮೂಡಿಸಿದ್ದಾರೆ ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯೆ ತಿರುಮಲ. ಸಂವಿಧಾನ ಪೀಠಿಕೆ ಮೂಲಕ ಗಮನ ಸೆಳೆದಿದ್ದಾರೆ ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯೆ. ಎಸ್, ತಾವು ನೋಡಬಹುದು, ಅಕ್ಕಿಯ ಮೇಲೆ ಸಂವಿಧಾನ ಪೀಠಿಕೆಯನ್ನು ಮೂಡಿಸಿದ್ದಾರೆ ಅಲ್ಲಿನ ಗ್ರಾಮ ಪಂಚಾಯಿತಿ ಸದಸ್ಯೆ ತಿರುಮಲ. ಬಹಳ ಅದ್ಭುತವಾಗಿ ಸೊಗಸಾಗಿ ಮೂಡಿಸಿದ್ದಾರೆ. ಬಹಳ ಮೆಚ್ಚುಗೆ ವ್ಯಕ್ತವಾಗ್ತಾ ಇದೆ ತಿರುಮಲ ಅವರ ಈ ಒಂದು ಕೆಲಸಕ್ಕೆ.
ಭಾರತದ ಸಂವಿಧಾನವು ಜಾತ್ಯತೀತ ಪ್ರಜಾಸತ್ತಾತ್ಮಕ ತತ್ವವನ್ನು ಒಳಗೊಂಡೈತಿ. ಈ ಸಂವಿಧಾನವು ನಮಗೆ ನ್ಯಾಯ, ಸಮಾನತೆ, ಸ್ವಾತಂತ್ರ್ಯವನ್ನು ಒಳಗೊಂಡೈತಿ. ಸಾಮಾಜಿಕ ಜಾಲತಾಣಗಳಲ್ಲಿ ಕೆಲವೊಂದಿಷ್ಟು ಯುವಕ ಯುವತಿಯರು ಒಳ್ಳೆಯ ಸಂದೇಶಗಳು ಮತ್ತು ಕೆಟ್ಟ ಸಂದೇಶಗಳನ್ನು ನೀಡುತ್ತಿದ್ದಾರೆ. ಕೆಟ್ಟ ಸಂದೇಶಗಳು ನೀಡುವಂತ ಯುವಕ ಯುವತಿಯರಿಗೆ ಒಂದು ಕಿವಿಮಾತು ಹೇಳ್ತೀನಿ. ಭಾರತ ಸಂವಿಧಾನವನ್ನು ಮಹತ್ವವನ್ನು ಭಿತ್ತಿಚಿತ್ರಗಳು ಮತ್ತು ನಾಟಕಗಳ ರೂಪದಲ್ಲಿ ಪ್ರದರ್ಶಿಸುವಂತೆ ವಿದ್ಯಾರ್ಥಿ ಮತ್ತು ಯುವಕ ಯುವತಿಯರಲ್ಲಿ ಒಳ್ಳೆಯ ಸಂದೇಶವನ್ನು ನೀಡುವಂತ ವಿಡಿಯೋಗಳನ್ನು ಮಾಡಿ ಸಾಮಾಜಿಕ ಜಾಲತಾಣಗಳಲ್ಲಿ ಹಾಕಬೇಕಂತೇಳಿ ಕೇಳುತ್ತೇನೆ. ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರು ಬಹಳ ಕಷ್ಟ ಕಾಲದ ಸಮಯದಲ್ಲಿ ವಿದ್ಯಾಭ್ಯಾಸ ಮುಗಿಸಿ ಈ ನಮ್ಮ ಒಂದು ದೇಶಕ್ಕೆ ಒಂದು ಸಮರ್ಪಕವಾದ ಸಂವಿಧಾನವನ್ನು ನೀಡಿದ್ದಾರೆ. ಈ ಸಂವಿಧಾನವನ್ನು ನಾವು ನೀವು ಉಳಿಸಿಕೊಳ್ಳುವಂತ ಕೆಲಸವನ್ನು ಮಾಡಬೇಕಾಗಿದೆ. ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಆದರ್ಶವನ್ನು ಇಟ್ಟುಕೊಂಡು ಈ ಅಕ್ಕಿ ಕಾಳಿನ ಮೇಲೆ ಭಾರತೀಯ ಸಂವಿಧಾನ.
ಉತ್ತರ ಕರ್ನಾಟಕದ ಶಕ್ತಿ ದೇವತೆಗಳಲ್ಲಿ ಒಂದಾದಂತಹ ಬೆಳಗಾವಿ ಜಿಲ್ಲೆಯ ಸವದತ್ತಿ ಯಲ್ಲಮ್ಮ ದೇವಸ್ಥಾನಕ್ಕೆ ದಾಖಲೆ ಪ್ರಮಾಣದಲ್ಲಿ ಕಾಣಿಕೆ ಸಂಗ್ರಹ ಆಗಿದೆ. ಕೇವಲ 3 ತಿಂಗಳಲ್ಲಿ 3.81 ಕೋಟಿ ಕಾಣಿಕೆ ಹರಿದು ಬಂದಿದೆ. 2023ರಲ್ಲಿ 1.65 ಕೋಟಿ ಹಾಗೂ 2024ರಲ್ಲಿ ಈ ಅವಧಿಯಲ್ಲಿ 1.96 ಕೋಟಿ ಕಾಣಿಕೆ ಸಂಗ್ರಹವಾಗಿತ್ತು. ಕಳೆದ 2 ವರ್ಷಕ್ಕೆ ಹೋಲಿಸಿದರೆ ಈ ವರ್ಷ ಅತ್ಯಧಿಕ ಪ್ರಮಾಣದಲ್ಲಿ ಭಕ್ತರು ಕಾಣಿಕೆ ಸಮರ್ಪಣೆ ಮಾಡಿದ್ದಾರೆ. 3.81 ಕೋಟಿಯಲ್ಲಿ 3.39 ಕೋಟಿ ನಗದು, 32.94 ಲಕ್ಷ ಮೌಲ್ಯದ ಚಿನ್ನಾಭರಣ, 9.79 ಲಕ್ಷದ 8.7 ಕೆಜಿ ಬೆಳ್ಳಿಯನ್ನು ದೇವಿಗೆ ಭಕ್ತರು ಅರ್ಪಿಸಿದ್ದಾರೆ. ದೇವಸ್ಥಾನದಲ್ಲಿ ವಿವಿಧ ಸುಧಾರಣಾ ಕ್ರಮ ಅನುಸರಿಸಿದ್ದರಿಂದ ದೇವಸ್ಥಾನದ ಆದಾಯ ಹೆಚ್ಚಾಗಿದೆ ಅಂತ ಹೇಳಲಾಗ್ತಾ ಇದೆ. ಸಂಗ್ರಹವಾದಂಥ ಕಾಣಿಕೆಯನ್ನು ಮತ್ತಷ್ಟು ಅಭಿವೃದ್ಧಿ ಕೆಲಸಕ್ಕೆ ಬಳಸೋದಾಗಿ ದೇವಸ್ಥಾನದ ಅಭಿವೃದ್ಧಿ ಪ್ರಾಧಿಕಾರದ ಕಾರ್ಯದರ್ಶಿ ಅಶೋಕ್ ತಿಳಿಸಿಕೊಟ್ಟಿದ್ದಾರೆ. ಇಂದು ದೇಶಾದ್ಯಂತ ಗುರುಪೂರ್ಣಿಮಾ ಹಿನ್ನೆಲೆ ರಾಜ್ಯದ ಹಲವು ದೇವಸ್ಥಾನಗಳಲ್ಲಿ ಸಂಭ್ರಮ ಜೋರಾಗಿದೆ. ಬೆಂಗಳೂರು ಗ್ರಾಮಾಂತರ ಜಿಲ್ಲೆಯ ದೇವನಹಳ್ಳಿ ತಾಲೂಕಿನ ಬೂದಿಗೆರೆ ಗ್ರಾಮದ ಸಾಯಿಬಾಬಾ ದೇವಸ್ಥಾನದಲ್ಲಿ ವಿಶೇಷವಾಗಿ ಅಲಂಕಾರ ಮಾಡಲಾಗಿದೆ. ಗುರುಪೂರ್ಣಿಮಾ ಹಿನ್ನೆಲೆ ದೇವಸ್ಥಾನಕ್ಕೆ ನೂರಾರು ಸಂಖ್ಯೆಯಲ್ಲಿ ಭಕ್ತರು ಹರಿದು ಬಂದಿದ್ದಾರೆ.
ಇಲ್ಲಿ ಇವತ್ತಿನ ದಿನ ವಿಶೇಷವಾಗಿ ಏನಪ್ಪ ಅಂದರೆ, ಬೆಳಗ್ಗೆ ಬಾಬಾವ್ರಿಗೆ ಆರತಿ ಇರುತ್ತೆ, ಚಿಕ್ಕದಾಗಿ ಅಭಿಷೇಕ ಇರುತ್ತೆ. ಹಾಗೆ 10 ಗಂಟೆಗೆ ಶ್ರೀ ಸತ್ಯನಾರಾಯಣ ಸ್ವಾಮಿ ಪೂಜೆ ಇರುತ್ತೆ. ಹಾಗೆ 1 ಗಂಟೆಗೆ ಮುಖ್ಯ ಆರತಿ ಇರುತ್ತೆ. ಅದೇ ರೀತಿಯಲ್ಲಿ ಈ ದಿನ ಮತ್ತೆ ಸಂಜೆ ಸಾಯಂಕಾಲ ಧೂಪ ಆರತಿ ಇರುತ್ತೆ. ಅದಾದಮೇಲೆ ಲಾಸ್ಟು ಸೇಜ ಆರತಿ ಇರುತ್ತೆ. ಇವತ್ತಿನ ದಿನ ಇನ್ನೂ ಹೆಚ್ಚಿನ ವಿಶೇಷವಾಗಿ ಇಲ್ಲಿ ಒಂದು ಸಾಂಸ್ಕೃತಿಕ ಕಾರ್ಯಕ್ರಮಗಳು ಇರುತ್ತೆ, ಭರತನಾಟ್ಯ ಕಾರ್ಯಕ್ರಮ. ಇಲ್ಲೇ ನಮ್ಮ ಬೂದಿಗೆರೆಯಲ್ಲಿ ಶಾಂತ ನೃತ್ಯ ಕಲಾ ನಿಕೇತನದಿಂದ ಅದರಿಂದ ನಡೀತಾ ಇದೆ. ಹಾಗೆ ಮತ್ತು ನೇತಾಜಿ ಸಮಿತಿಯಿಂದ ರಕ್ತದಾನ ಶಿಬಿರ ಏರ್ಪಡಿಸಿದೆ. ಮತ್ತು.
ಶ್ರೀ ಸಾಯಿನಾಥಾಯ ನಮಃ. ಈ ವಿಶೇಷ ಬೂದಿಗೆರೆ ಶ್ರೀ ಸಾಯಿಬಾಬಾ ಸೇವಾ ದೇವಸ್ಥಾನದಲ್ಲಿ ಬಹಳ ವಿಶೇಷ ಏನಂದರೆ, ದಿವಸನೂ ಪಂಚಾರತಿ, ದಿವಸನೂ ಬೆಳಗ್ಗೆ 6:30ರಿಂದ ಕಾಕಡ ಆರತಿ ಇರುತ್ತೆ, ಮಧ್ಯಾಹ್ನ 12 ಗಂಟೆಗೆ ಆರತಿ ಇರುತ್ತೆ, ಮತ್ತು ಸಂಜೆ 6:15ಗೆ ಆರತಿ ಇರುತ್ತೆ, ಧೂಪಾರತಿ, ಮತ್ತು ರಾತ್ರಿ ಸೇಜ ಆರತಿ ಇರುತ್ತೆ. ಈ ದಿನ ಗುರುಪೂರ್ಣಿಮೆ ವಿಶೇಷ, ಆಷಾಢ ಪೌರ್ಣಿಮೆ ವಿಶೇಷ ಏನಂದರೆ, ಉಳಿದೆಲ್ಲ ಪೌರ್ಣಿಮೆಗಳಿಗಿಂತ ಬಹಳ ವಿಶೇಷ. ಗುರು ಆಶೀರ್ವಾದ ಶೀಘ್ರವಾಗಿ ಸಾತ್ವಿಕವಾದ ಅನುಗ್ರಹ ಆಶೀರ್ವಾದ ಆಗುತ್ತೆ ಭಕ್ತರಿಗೆ, ನಂಬಿದವರಿಗೆ. ಆ ದೃಷ್ಟಿಯಿಂದ ಪಂಚಾಮೃತಾಭಿಷೇಕ ಇರುತ್ತೆ, ವ್ರತ ಪೂಜೆ ಇರುತ್ತೆ, 5 ಅಧ್ಯಾಯ ಕಥೆಗಳನ್ನು ಇರ್ತವೆ, ಹೇಳ್ತೀವಿ. ಆ ವಿಶೇಷವಾಗಿ ಪ್ರತಿ ಪೌರ್ಣಿಮೆನೂ ಪೂಜೆ ಮಾಡ್ತೀವಿ. ಅದು ಆಷಾಢ ಮಾಸದ ಪೌರ್ಣಿಮೆ ಬಹಳ.
ಇದಾಗಿತ್ತು ಇವತ್ತಿನ ಅಪ್ಡೇಟ್ಸ್. ಮತ್ತಷ್ಟು ಸುದ್ದಿಗಾಗಿ ನೋಡ್ತಾ ಇರಿ ಅಶ್ವವೇಗ ನ್ಯೂಸ್. ಇದು ಸತ್ಯಾನ್ವೇಷಣೆಯ ಓಟದಲ್ಲಿ.